ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಇಂದು ನಾವು ಕೃತಕ ಬುದ್ಧಿಮತ್ತೆಯ ಯುಗದಲ್ಲಿದ್ದೀವಿ. ತಾಂತ್ರಿಕತೆಯಲ್ಲಿ ಬಹಳ ಮುಂಚೂಣಿಯಲ್ಲಿದ್ದೀವಿ. ಎಲ್ಲ ಕಡೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಥವಾ ತಾಂತ್ರಿಕತೆ ಏನಿದೆ ಅದು ಎಲ್ಲ ಕ್ಷೇತ್ರದಲ್ಲೂ ಸಹ ನಾವು ನೋಡ್ತಾ ಇದ್ದೀವಿ. ಜಗತ್ತು ನಾಗಾಲೋಟದಿಂದ ಜೆಟ್ ಪ್ಲೇನ್ ಥರ ಓಡ್ತಾ ಇದೆ, ನಾವು ಸಹ ಅದರ ಜೊತೆಗೆ ಓಡ್ತಾ ಇದ್ದೀವಿ. ಆದರೆ ಜೊತೆ ಜೊತೆಯಲ್ಲಿ ನಮಗೆ ಹಲವಾರು ರೀತಿಯ ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಸಮಸ್ಯೆಗಳನ್ನು ಇಡೀ ಜಗತ್ತೇ ಅದು ಎದುರು ನೋಡ್ತಿದೆ ಮತ್ತು ಫೇಸ್ ಮಾಡ್ತಾ ಇದೆ. ಅದರಿಂದ ಹೇಗೆ ಹೊರಬರಬೇಕು ಅನ್ನೋ ಒಂದು ತವಕದಲ್ಲಿದೆ. ಅದರಲ್ಲಿ ಪ್ರಮುಖವಾದುದು ನಮ್ಮ ಮಾನಸಿಕ ಆರೋಗ್ಯ ಅಂತ ಅನ್ಬೋದು. ಅದರಲ್ಲೂ ಮುಖ್ಯವಾಗಿ ಒತ್ತಡದ ಜಗತ್ತಿನಲ್ಲಿ ನಾವು ಬದುಕ್ತಾ ಇದ್ದೀವಿ. ಒತ್ತಡ ಕಾರಕಗಳು ಬೇಕಾದಷ್ಟಿದೆ. ಆ ಒತ್ತಡ ಕಾರಕಗಳಿಂದ ನಮ್ಮನ್ನು ನಾವು ಕಾಪಾಡಿಕೊಂಡು ಸುಸ್ಥಿತಿಯಲ್ಲಿ ನಮ್ಮ ದೇಹವನ್ನು ಇಟ್ಟುಕೊಳ್ಳೋದೇ, ಆರೋಗ್ಯವನ್ನು ಕಾಪಾಡಿಕೊಳ್ಳೋದೇ ಒಂದು ದೊಡ್ಡ ಚಾಲೆಂಜ್ ಅಂತ ನಾವು ಹೇಳ್ಬೋದು. ಹಾಗಾದರೆ ಈ ಒಂದು ಚಾಲೆಂಜ್ ಏನಿದೆ, ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ ಇಡೀ ಜಗತ್ತು ಎದುರು ನೋಡಿ ಕೊನೆಗೆ ಕಂಡುಕೊಂಡಂತಹ ಒಂದು ಏನು ಬಹಳ ಮುಖ್ಯವಾದ ಸೂತ್ರ ಅಂತಂದರೆ, ನಮ್ಮ ದೇಹ ಇಡೀ ನಮ್ಮ ದೈಹಿಕ, ಮಾನಸಿಕ, ಸಾಮಾಜಿಕ, ಲೈಂಗಿಕ ಮತ್ತು ಆಧ್ಯಾತ್ಮಿಕ ಆರೋಗ್ಯ, ಓವರಾಲ್ ಏನಂತಾರೆ ಪರಿಪೂರ್ಣ ಆರೋಗ್ಯ. ಇದು ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿರುವಂತಹ ಡೆಫಿನೇಷನ್ನು. ಇದರ ಪ್ರಕಾರ ಇದಕ್ಕಿರುವ ಏಕೈಕ ಮಾರ್ಗ ಅಂತಂದರೆ ಪ್ರಾಣಾಯಾಮ, ಧ್ಯಾನ ಮತ್ತು ಯೋಗ. ಅದರಲ್ಲೂ ಮುಖ್ಯವಾಗಿ ಪ್ರಾಣಾಯಾಮಕ್ಕೆ ಅತ್ಯಂತ ಪ್ರಮುಖವಾದ ಸ್ಥಾನವಿದೆ. ಸಾಮಾನ್ಯವಾಗಿ ಪ್ರಾಣಾಯಾಮ ಅಂತಂದರೆ ಎಲ್ಲ ಮೂಗು ಮುರಿತಾರೆ, ಅದೇನು ಪ್ರಾಣಾಯಾಮ, ಬರೀ ಉಸಿರು ತಗೊಳ್ಳೋದು ಉಸಿರು ಬಿಡೋದು, ಇದರಿಂದ ಏನು ಮಹಾ ಆಗುತ್ತೆ ಅನ್ನುವಂತಹ ಪ್ರಶ್ನೆಗಳು ಜನಸಾಮಾನ್ಯರನ್ನು ಕಾಪಾಡುತ್ತೆ. ಆದರೆ ತಮಗೆಲ್ಲ ಗೊತ್ತಿರಲಿ, ಪ್ರಾಣವಾಯು ಮನುಷ್ಯನನ್ನು ನಾವು ಜೀವಿಸ್ತಾ ಇದ್ದಾನೆ ಅಂತ ಹೇಳೋದು ಅವನು ಉಸಿರಾಟ ಮಾಡ್ತಿದ್ದಾಗ. ಉಸಿರು ಯಾವಾಗ ನಿಂತೋಗುತ್ತೆ ಆವಾಗ ನಾವು ಅವನನ್ನು ಆ ವ್ಯಕ್ತಿ ಮರಣ ಹೊಂದಿದ್ದಾನೆ ಅಂತ ಹೇಳಿ ಹೇಳ್ತೀವಿ. ಅಂದರೆ ಇಲ್ಲಿ ಉಸಿರು ಅನ್ನೋದಿದೆಯಲ್ಲ ಅತ್ಯಂತ ಪ್ರಮುಖವಾದದು. ಇಡೀ ದೇಹ ಚೆನ್ನಾಗಿರಬೇಕು ಅಂದರೆ ಮನುಷ್ಯ ಉಸಿರಾಡ್ತಾ ಇರಬೇಕು. ಅದರಲ್ಲೂ ಉಸಿರಾಟ ಬರೀ ಸುಮ್ಮನೆ ಉಸಿರಾಟ ಅಲ್ಲ, ಸರಿಯಾದ ಕ್ರಮದಲ್ಲಿ ಉಸಿರಾಟ ಮಾಡಿದಾಗ ಆತನ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಸರಿಯಾದ ಉಸಿರಾಟ ಯಾರು ಮಾಡ್ತಾರೆ ಅಂದರೆ ನಾವು ಯಾರೂ ಮಾಡ್ತಾ ಇಲ್ಲ. ಚೆನ್ನಾಗಿ ಸರಿಯಾದ ಕ್ರಮದಲ್ಲಿ ಉಸಿರಾಟ ಮಾಡ್ತಿರೋದು ಪುಟ್ಟ ಮಕ್ಕಳುಗಳು. ಕಾರಣ, ಅವರು ಉಸಿರಾಡಿದಾಗ ಇದು ಬಲೂನ್ ಥರ, ಉಸಿರನ್ನು ನಾವು ತಗೊಂಡಾಗ ನಮ್ಮ ಹೊಟ್ಟೆ ಉಬ್ಬುತ್ತೆ, ಉಸಿರು ಬಿಟ್ಟಾಗ ಹೊಟ್ಟೆ ಒಳಗಡೆ ಹೋಗುತ್ತೆ. ಅಂದರೆ ಮಕ್ಕಳನ್ನು ನೀವು ಗಮನಿಸ್ಬೋದು, ಉಸಿರಾಡಬೇಕಾದ್ರೆ ಅವರು ಉಸಿರು ತಗೊಂಡಾಗ ಹೊಟ್ಟೆ ಉಬ್ಬುತ್ತೆ, ನಂತರ ಉಸಿರನ್ನು ಬಿಟ್ಟಾಗ ಅಂದರೆ ವಪೆ ಅಂತಂತೀವಲ್ಲ, ಹೊಟ್ಟೆ ಅನ್ನೋದಕ್ಕಿಂತ ವಪೆ ಅಥವಾ ಡಯಾಫ್ರಮ್ ಅದು ಒಳಗಡೆ ಹೋಗುತ್ತೆ. ಇದು ಬಾಲ್ಯದಲ್ಲಿ ನಾವು ನೋಡೋ ಅಂಥದ್ದು. ಆದರೆ ಬೆಳೀತಾ ಏನಾಗುತ್ತೆ ಅಂದರೆ ಈ ಉಸಿರಾಟದ ಕ್ರಮವನ್ನು ನಾವು ಬದಲಾವಣೆ ಮಾಡ್ಕೊಂಬಿಡ್ತೀವಿ. ನಂತರ ನಾವು ಉಸಿರಾಡೋದು ಶ್ಯಾಲೋ ಬ್ರೀದಿಂಗ್ ಅಂತ, ಅಂದರೆ ಸಂಪೂರ್ಣವಾಗಿ ನಮ್ಮ ಶ್ವಾಸಕೋಶವನ್ನು ಬಳಸೋದಿಲ್ಲ, ಶ್ವಾಸಕೋಶದ ಅರ್ಧ ಭಾಗದಲ್ಲಿ ಮಾತ್ರ ನಾವು ಉಸಿರಾಡ್ತಾ ಇರ್ತೀವಿ. ಹಾಗಾಗಿ ನಮಗೆ ನಾನಾ ರೀತಿಯ ಸಮಸ್ಯೆಗಳು, ಆರೋಗ್ಯದ ತೊಂದರೆಗಳನ್ನು ನಾವು ಅನುಭವಿಸ್ತಾ ಇರ್ತೀವಿ. ಯಾವ ವ್ಯಕ್ತಿ ಸರಿಯಾದ ರೀತಿಯಲ್ಲಿ ಉಸಿರಾಡ್ತಾನೆ ಅವನಿಗೆ ಯಾವುದೇ ರೀತಿಯ ರೋಗ ರುಜಿನಗಳು ಬಾಧಿಸೋದಿಲ್ಲ. ಕೋವಿಡ್ ಅಂತಹ ಸೋಂಕಿನಲ್ಲೂ ಸಹ ಅವನಿಗೆ ಯಾವುದೇ ರೀತಿ ತೊಂದರೆಯಾಗದಂತೆ ಅವನು ಬದುಕಬಲ್ಲ. ಅಂತಹ ಒಂದು ರೋಗ ಪ್ರತಿರೋಧಕ ಶಕ್ತಿ ಶ್ವಾಸಕೋಶ ಬಲಯುತವಾಗಿರೋದ್ರಿಂದ ಅವನು ಯಾವುದೇ ಸೋಂಕಾಗ್ಬೋದು, ಬ್ಯಾಕ್ಟೀರಿಯಾ ಆಗ್ಬೋದು, ವೈರಲ್ ಸೋಂಕಾಗ್ಬೋದು, ಯಾವುದೇ ಸೋಂಕಾಗಿರಬಹುದು, ಅದರಿಂದ ಆತ ಬಹಳ ಸುಲಭವಾಗಿ ಅದಕ್ಕೆ ಪ್ರತಿರೋಧವನ್ನು ನೀಡ್ತಾನೆ. ಹಾಗಾದರೆ ಪ್ರಾಣಾಯಾಮದಿಂದ ಏನೇನು ವೈಜ್ಞಾನಿಕವಾಗಿ ಏನೇನು ಪ್ರಯೋಜನ ಆಗುತ್ತೆ ಅಂತ ನಾವು ನೋಡೋದಾದರೆ, ನಿಧಾನಗತಿಯಲ್ಲಿ ಉಸಿರಾಡಿದಾಗ ಸಾಮಾನ್ಯವಾಗಿ ತಮಗೆಲ್ಲ ಗೊತ್ತಿದೆ, ಯಾವ ಪ್ರಾಣಿಗಳು ದೀರ್ಘವಾದ ಉಸಿರಾಟ ಮಾಡುತ್ತೆ ಅದು ಹೆಚ್ಚು ಕಾಲ ಬದುಕುತ್ತೆ, ಅವು ದೀರ್ಘಾಯುಷ್ಯನ ಹೊಂದಿರುತ್ತೆ ಅಂತ ನಾವು ನೋಡಿದ್ದೀವಿ. ಅದರಲ್ಲೂ ಬಹಳ ಪ್ರಮುಖವಾಗಿ ಆಮೆಗಳು ನಿಧಾನವಾಗಿ ಉಸಿರಾಡುತ್ತೆ, ಅವುಗಳ ಆಯಸ್ಸು ಜಾಸ್ತಿ. ಅತಿ ಒಂದು ವೇಗವಾಗಿ ಉಸಿರಾಡುವಂತಹ ಪ್ರಾಣಿಗಳಾದ ನಾಯಿ ಆಗಿರ್ಬೋದು ಅಥವಾ ಇತರ ಬೇರೆ ಪ್ರಾಣಿಗಳು, ಅವುಗಳ ಒಂದು ಆಯಸ್ಸು ಕಡಿಮೆ. ಹಾಗಾಗಿ ನಿಧಾನವಾಗಿ ಉಸಿರಾಡಿದಾಗ ಅಂತಹ ಜೀವಿಗಳು ಬಹಳ ದೀರ್ಘಕಾಲ ಬದುಕುತ್ತೆ ಅಂತೇಳಿ ಬಹಳಷ್ಟು ಸಂಶೋಧನೆಗಳು ತಿಳಿಸಿವೆ. ಇಲ್ಲಿ ನಾವು ನಿಧಾನಗತಿಯಲ್ಲಿ ಉಸಿರಾಡಿದಾಗ ಏನಾಗುತ್ತೆ ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ನಮ್ಮ ಆಕ್ಸಿಜನ್, ನಮ್ಮ ದೇಹಕ್ಕೆ ಆಕ್ಸಿಜನ್ ಪೂರೈಕೆ ಚೆನ್ನಾಗಾಗುತ್ತೆ. ಬರೀ ಉಸಿರಾಡಿದಾಗ ಅಲ್ಲ, ನಿಧಾನವಾಗಿ ಉಸಿರು ತಗೊಂಡು ಉಸಿರನ್ನು ಹಿಡಿದಿಟ್ಕೊಂಡಾಗ ಏನಾಗುತ್ತೆ ಅಂದರೆ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣನೂ ಸ್ವಲ್ಪ ಜಾಸ್ತಿ ಆಗುತ್ತೆ. ಅದನ್ನು ನಾವು ಆಲ್ಕೈಲಾಸಿಸ್ ಅಂತ ಕರಿತೀವಿ, ರೆಸ್ಪಿರೇಟರಿ ಆಲ್ಕೈಲಾಸಿಸ್ ಅಂತ ಕರಿತೀವಿ. ಅದು ಮೈಲ್ಡಾಗಿ ಆಗೋಂಥದ್ದು. ಅದು ಆದಾಗ ಏನಾಗುತ್ತೆ ಅಂತಂದರೆ ಸ್ವಲ್ಪ ಅದು ಸಹ ನಮ್ಮ ದೇಹಕ್ಕೆ ಅತ್ಯಂತ ಪೂರಕವಾಗಿದ್ದು ನಮ್ಮ ರಕ್ತದ pH ಏನಿದೆ ಅದು ಸರಿಯಾಗಿ ಸುಸ್ಥಿತಿಯಲ್ಲಿರುವ ಹಾಗೆ ನೋಡ್ಕೊಳ್ಳುತ್ತೆ. ಇದನ್ನು ಕುಂಭಕ ಅಂತ ಕರಿತೀವಿ. ಸಾಮಾನ್ಯ ಪ್ರಾಣಾಯಾಮ ಮಾಡಬೇಕಾದ್ರೆ ಉಸಿರನ್ನು ತಗೊಂತಾರೆ, 4 ಕೌಂಟು ಉಸಿರನ್ನು ತೆಗೆದುಕೊಂಡು 6 ಕೌಂಟು ಉಸಿರನ್ನು ಹಿಡಿದಿಟ್ಕೊಳ್ಳೋದು. ಕುಂಭಕನೂ ಸಹ ಏನು ಮಾಡುತ್ತೆ, ಹೈಪಾಕ್ಸಿಕ್ ಕಂಡೀಷನ್, ಹೈಪಾಕ್ಸಿ ಅಂದರೆ ಆಕ್ಸಿಜನ್ ಕಡಿಮೆ ಇದ್ದಂಥ ಸಂದರ್ಭದಲ್ಲೂ ಸಹ ಕೆಲವೊಂದು ಜೀನ್ಗಳನ್ನು ಅದು ಆ್ಯಕ್ಟಿವೇಟ್ ಮಾಡೋದ್ರಿಂದ ಅದು ನಮ್ಮ ಆರೋಗ್ಯಕ್ಕೆ ಪೂರಕ. ಕುಂಭಕ ಅಂತ ಅನ್ನೋದು ಅದನ್ನೇ. ನಂತರ 8 ಕೌಂಟ್, 4 6 8, 8 ಕೌಂಟಲ್ಲಿ ನಾವು ಉಸಿರನ್ನು ದೀರ್ಘವಾಗಿ ಉಸಿರನ್ನು ಹೊರಬಿಡ್ತೀವಿ. ಈ ಒಂದು ಪ್ರಕ್ರಿಯೆ ಮಾಡಿದಾಗ ದೇಹದಲ್ಲಿ ನಾನಾ ರೀತಿಯ ಜೀವ ರಾಸಾಯನಿಕ ಕ್ರಿಯೆಗಳು ಆರಂಭ ಆಗುತ್ತೆ. ಅದರಲ್ಲಿ ಪ್ರಮುಖವಾಗಿ ಹೇಳಬೇಕು ಅಂತಂದರೆ ಉಸಿರು, ದೀರ್ಘವಾದ ಉಸಿರಾಡಿದಾಗ ವೇಗಸ್ ನರ್ವ್ ಆ್ಯಕ್ಟಿವೇಟ್ ಆಗುತ್ತೆ. ವೇಗಸ್ ಅನ್ನೋದು 10ನೆಯ ಕ್ರೇನಿಯಲ್ ನರ್ವ್ ಅದು. ಅದೊಂಥರ ದೇವ ನರ್ವ್ ಅಂತಲೇ ಅನ್ಬೋದು, ದೇವರ ಒಂದು ಗಿಫ್ಟ್ ಅಂತಲೇ ನಾವು ಅನ್ಬೋದು, ಮ್ಯಾಜಿಕ್ ನರ್ವ್ ಅದು. ಕಾರಣ ಏನಂದರೆ ವೇಗಸ್ ನರ್ವನ್ನ ನಾವು ಸ್ಟಿಮ್ಯುಲೇಟ್ ಮಾಡಿದಾಗ ದೀರ್ಘವಾದ, ಅದಕ್ಕೆ ನೋಡಿ ಪ್ರಾಣಾಯಾಮ ಮಾಡುವಂತಹ ವ್ಯಕ್ತಿಗಳು ಸಾಮಾನ್ಯವಾಗಿ ಪ್ರಜ್ಞಾವಂತರಾಗಿರ್ತಾರೆ, ಬುದ್ಧಿವಂತರಾಗಿರ್ತಾರೆ, ಆಲೋಚನೆಗಳು ತುಂಬ ಚೆನ್ನಾಗಿರುತ್ತೆ, ಹೊಸ ಹೊಸ ಐಡಿಯಾಗಳು ಬರ್ತಾ ಇರುತ್ತೆ, ಮತ್ತು ಯಾವುದು ಸರಿ ಯಾವುದು ತಪ್ಪು ಇದು ಒಂದನ್ನು ನಿರ್ಧರಿಸುವಂಥ ಶಕ್ತಿಯನ್ನು ಹೊಂದಿರ್ತಾರೆ. ಕಾರಣ ವೇಗಸ್ ನರ್ವ್ ಆ್ಯಕ್ಟಿವೇಟ್ ಆದಾಗ ಅದು ನಮ್ಮ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ನ ಆ್ಯಕ್ಟಿವೇಟ್ ಮಾಡುತ್ತೆ. ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮು ನಮ್ಮ ಹೃದಯ ಬಡಿತವನ್ನು ಸಮಸ್ಥಿತಿಗೆ ತರುತ್ತೆ, ದೇಹದ ಎಲ್ಲ ಕ್ರಿಯೆಗಳನ್ನು ಸಮಸ್ಥಿತಿಗೆ ತರುವಂಥದ್ದು. ನಂತರ ಅದು ನಮ್ಮ ಮುಂಭಾಗದ ಮೆದುಳು, ಪ್ರಜ್ಞಾ ಮೆದುಳು, ಅರಿವಿನ ಮೆದುಳನ್ನು ಆ್ಯಕ್ಟಿವೇಟ್ ಮಾಡುತ್ತೆ. ಅದು ಆ್ಯಕ್ಟಿವೇಟ್ ಯಾವ ವ್ಯಕ್ತಿಲಾಗಿ ಆಗುತ್ತೆ ಆತ ಅದ್ಭುತ ವ್ಯಕ್ತಿ ಅಂತ ಅನ್ಬೋದು, ಪ್ರಜ್ಞಾವಂತ, ಬುದ್ಧಿವಂತ ಎಲ್ಲ ನಾವೇನು ಹೇಳ್ತೀವಿ ಅಂಥ ಒಂದು ವ್ಯಕ್ತಿತ್ವವನ್ನು ಆ ವ್ಯಕ್ತಿಗಳು ಹೊಂದಿರ್ತಾರೆ. ಏಕೆಂದರೆ ಸರಿಯಾದ ಡಿಸಿಷನ್ ತಗೊಂತಾರೆ, ಸರಿಯಾದ ಸಮಯದಲ್ಲಿ ಮಾತಾಡ್ತಾರೆ, ಅಂದರೆ ಎಲ್ಲವನ್ನು ಯಾವ ರೀತಿ ನೋಡಬೇಕು ಅನ್ನುವಷ್ಟು ಶಕ್ತಿ ಅವರಲ್ಲಿರುತ್ತೆ. ಹಾಗಾಗಿ ಕೇವಲ ಉಸಿರಾಟದಿಂದ, ದೀರ್ಘವಾದ ಉಸಿರಾಟದಿಂದ ನಾವು ವೇಗಸ್ ನರ್ವನ್ನ ಬಹಳ ಸುಲಭದಿಂದ ಆ್ಯಕ್ಟಿವೇಟ್ ಮಾಡಬಹುದು. ಅದಕ್ಕೆ ಹೇಳ್ತಾರೆ ವೇಗಸ್ ನರ್ವನ್ನ ಆ್ಯಕ್ಟಿವೇಟ್ ಮಾಡುವ ಬಹಳ ಪ್ರಮುಖವಾದ ಒಂದು ಯಾವುದು ಟ್ರಿಕ್ ಅಂತಂದರೆ ನಮ್ಮ ದೀರ್ಘವಾದ ಉಸಿರಾಟ ಅಥವಾ ಪ್ರಾಣಾಯಾಮ ಅಂತ ಹೇಳ್ತಾರೆ. ಇದರ ಜೊತೆಯಲ್ಲಿ HPA Axis ಅಂತ ಬಹಳ ಅದ್ಭುತವಾದ ಒಂದು ನಮ್ಮ ಮೆದುಳಿನಲ್ಲಿ ನಡೆಯುವಂಥ ಕ್ರಿಯೆ ಇದೆ. HPA ಅಂದರೆ H ಅಂದರೆ ಹೈಪೋಥಾಲಮಸ್, P ಅಂದರೆ ಪಿಟ್ಯೂಟರಿ, A ಅಂದರೆ ಅಡ್ರಿನಲ್ ಗ್ಲ್ಯಾಂಡ್ ಅಂತ. ಹೈಪೋಥಲಾಮಸ್ ಅಂದರೆ ಕಾರ್ಟಿಕೋಟ್ರೋಪಿಕ್ ಹಾರ್ಮೋನು ಬಿಡುಗಡೆಯಾಗುತ್ತೆ. ಯಾವುದೇ ಒಂದು ಪ್ರಚೋದನೆ ನೀಡಿದ್ರು ಕಾರ್ಟಿಕೋಟ್ರೋಪಿಕ್ ಹಾರ್ಮೋನು ಬಿಡುಗಡೆಯಾಗುತ್ತೆ. ಅದು ಪಿಟ್ಯೂಟರಿ ಮೇಲೆ ಒಂದು ಆ್ಯಕ್ಟ್ ಮಾಡಿ ಅಲ್ಲಿಂದ ಅಡ್ರಿನೋ ಕಾರ್ಟಿಕೋಟ್ರೋಪಿಕ್ ಹಾರ್ಮೋನನ್ನು ಬಿಡುಗಡೆ ಮಾಡುತ್ತೆ. ಪಿಟ್ಯೂಟರಿ ನಂತರ ಅಡ್ರಿನಲ್ ಗ್ಲ್ಯಾಂಡ್ ಮೇಲೆ ಆ್ಯಕ್ಟ್ ಮಾಡಿ ಕಾರ್ಟಿಸಾಲ್ ಅನ್ನುವ ಒಂದು ಸ್ಟ್ರೆಸ್ ಹಾರ್ಮೋನ್ನ ಬಿಡುಗಡೆ ಮಾಡುತ್ತೆ. ಇದು ಸ್ಟ್ರೆಸ್ ಹಾರ್ಮೋನು ನಮಗೆ ಬೇಕು, ಆದರೆ ಎಷ್ಟು ಪ್ರಮಾಣದಲ್ಲಿ ಬೇಕು ಎನ್ನುವುದನ್ನು ನಿರ್ಧರಿಸುವಂಥದ್ದು ಸರಿಯಾದ ಪ್ರಮಾಣದಲ್ಲಿ ನಿಮಗೆ ಬೇಕು. ಅದು ಜಾಸ್ತಿ ಆದಾಗ ಒತ್ತಡ ಜಾಸ್ತಿ ಆಗುತ್ತೆ. ಒತ್ತಡ ಹಾರ್ಮೋನು ಜಾಸ್ತಿ ಆದಾಗ ದೇಹದಲ್ಲಿ ನಾನಾ ರೀತಿಯ ಬದಲಾವಣೆಗಳಾಗುತ್ತೆ, ಹೃದಯ ಬಡಿತ ಜಾಸ್ತಿ ಆಗುತ್ತೆ, ರಕ್ತ ಪರಿಚಲನೆ, ರಕ್ತದೊತ್ತಡ ಜಾಸ್ತಿ ಆಗುತ್ತೆ, ಅದಕ್ಕೆ BP ಅದೆಲ್ಲ ಬರೋ ಅಂಥದ್ದು, ಮತ್ತು ಥೈರಾಯ್ಡ್ ಹಾರ್ಮೋನ್ಗಳಲ್ಲಿ ವೇರಿಯೇಷನ್ನು, ಈ ಥರ ಹಾರ್ಮೋನ್ಗಳಲ್ಲಿ ವೇರಿಯೇಷನ್ನ ನಾವು ನೋಡ್ತೀವಿ. ಹಾಗಾಗಿ ಈ ಒಂದು HPA axis ಸರಿಯಾಗಿ ಇರಬೇಕು ಅಂತಂದರೆ ಸೂಕ್ತವಾಗಿ ಅದು ಪ್ರತಿಕ್ರಿಯೆ ನೀಡಬೇಕು ಅಂತಂದರೆ ಪ್ರಾಣಾಯಾಮದಿಂದ ಇದು ಸಾಧ್ಯ ಅಂತ ವಿಜ್ಞಾನಿಗಳು ತಿಳಿಸ್ಕೊಟ್ಟಿದ್ದಾರೆ. ಇದರ ಜೊತೆಯಲ್ಲಿ ನ್ಯೂರೋ ಟ್ರಾನ್ಸ್ಮಿಟರ್, ನಮ್ಮ ಮೆದುಳಿನಲ್ಲಿ ಕೆಲವೊಂದು ರಾಸಾಯನಿಕಗಳು ಬಿಡುಗಡೆಯಾಗುತ್ತೆ, ನ್ಯೂರೋ ಟ್ರಾನ್ಸ್ಮಿಟರ್ಸ್ಗಳಂತ ಅದನ್ನು ನಾವು ಕರಿತೀವಿ. ಈ ರಾಸಾಯನಿಕಗಳ ಪ್ರಮುಖ ಕೆಲಸ ಏನಂದರೆ ನಮ್ಮ ಇಡೀ ದೇಹವನ್ನು ಸುಸ್ಥಿತಿಯಲ್ಲಿಡುವಂಥದ್ದು. ನಮ್ಮ ಮೂಡ್ ಆಗಿರ್ಬೋದು, ಒಂಥರ ನಮಗೆ ಹುರುಪು ನೀಡುವಂಥದ್ದಾಗಿರ್ಬೋದು, ನಿದ್ದೆ ಬರುವಂಥದ್ದಾಗಿರ್ಬೋದು, ಅಥವಾ ಯಾವುದೇ ಒಂದು ಪ್ರಚೋದನೆಗೆ ಯಾವ ರೀತಿ ಪ್ರತಿಕ್ರಿಯೆ ನೀಡೋವಂಥದ್ದು, ಈ ಥರದ್ದು ಎಲ್ಲದನ್ನು, ಮತ್ತು ನೋವಾದಾಗ ನೋವು ಆಗದೇ ಇರೋಂಗೆ ನಮಗೆ ಫೀಲ್ ಮಾಡೋದು, ಇಂಥದನ್ನೆಲ್ಲ ಮಾಡೋ ಅಂಥದ್ದು ನ್ಯೂರೋ ಟ್ರಾನ್ಸ್ಮಿಟರ್ಸ್ಗಳು. ನ್ಯೂರೋ ಟ್ರಾನ್ಸ್ಮಿಟರ್ ಅಂದರೆ ಒಂದು ನರಕೋಶಕ್ಕೂ ಮತ್ತೊಂದು ನರಕೋಶಕ್ಕೂ ಕಮ್ಯುನಿಕೇಟ್ ಎಲ್ಲ ಮಾಡುತ್ತೆ ಈ ಒಂದು ನ್ಯೂರೋ ಟ್ರಾನ್ಸ್ಮಿಟರ್ಗಳು. ಹಾಗಾಗಿ ಅದರಲ್ಲಿ ಮುಖ್ಯವಾಗಿ ಸೆರೋಟೊನಿನ್ ಅಂತ ಒಂದು ಹಾರ್ಮೋನ್ ಇದೆ. ಸೆರೋಟೊನಿನ್ ಅನ್ನುವುದೊಂದು ಮೂಡ್ ಹಾರ್ಮೋನ್. ಆ ಹಾರ್ಮೋನು ಯಾರ ದೇಹದಲ್ಲಿ ಚೆನ್ನಾಗಿ ಬಿಡುಗಡೆಯಾಗುತ್ತೆ ಅವರು ಸದಾ ಖುಷಿಯಾಗಿರ್ತಾರೆ. ಏನೇ ಆದರೂ ಅವರಿಗೆ ಬೇಜಾರಾಗೋದಿಲ್ಲ, ಕೋಪ ಬರೋದಿಲ್ಲ, ಸದಾ ಲವಲವಿಕೆಯಿಂದ ಸಂತೋಷವಾಗಿರುವಂತಹ ವಂತೆ ನಮ್ಮನ್ನು ಮಾಡುವ ಹಾರ್ಮೋನು ಸೆರೋಟೊನಿನ್. ಅದೇ ರೀತಿ ಡೊಪಮೈನ್ ಅದು ರಿವಾರ್ಡಿಂಗ್ ಹಾರ್ಮೋನು. ಖುಷಿ ಆಗುತ್ತೆ ನಮಗೆ, ಯಾರೋ ನಾವೇನೋ ಕೆಲಸ ಮಾಡಿದಾಗ ನಮ್ಮನ್ನು ಹೊಗಳಿದ್ರೆ ನಮಗೆ ಸಂತೋಷ ಆಗುತ್ತೆ. ಕಾರಣ ಆ ಸಂದರ್ಭದಲ್ಲಿ ಮೆದುಳಿನಲ್ಲಿ ಡೊಪಮೈನ್ ರಿಲೀಸ್ ಆಗ್ತಾ ಇರುತ್ತೆ. ಆದರೆ ಈ ಡೊಪಮೈನ್ ಹೆಚ್ಚು ಬಿಡುಗಡೆಯಾಗಬಾರ್ದು, ಒಂದು ಪ್ರಮಾಣದಲ್ಲಿದ್ದಾಗ ಮಾತ್ರ ಅದು ಆರೋಗ್ಯಕ್ಕೆ ಒಳ್ಳೆಯದು. ಆದರೆ ಸ್ಪೈಕ್ಸ್ ಆಗುತ್ತೆ, ಡೊಪಮೈನು ಜಾಸ್ತಿ ಆಗೋ ಅಂಥದ್ದು, ಕಡಿಮೆ ಆಗೋ ಅಂಥದ್ದು, ಇದೇನಾಗುತ್ತೆ ಅಂದರೆ ಅನಾರೋಗ್ಯಕ್ಕೆ ದಾರಿ ಮಾಡಿಕೊಡೋ ಅಂಥದ್ದು. ಹಾಗಾಗಿ ಡೊಪಮೈನ್ ಸರಿಯಾದ ಪ್ರಮಾಣದಲ್ಲಾಗಬೇಕು, ಸೆರಟೋನಿನ್ ಸರಿಯಾದ ಪ್ರಮಾಣದಲ್ಲಾಗಬೇಕು, ಮತ್ತು ನಿದ್ರಿಸಬೇಕಾದಾಗ ಬಿಡುಗಡೆಯಾಗುವ ಮೆಲೋಟನಿನ್ ಹಾರ್ಮೋನನ್ನು ಸರಿಯಾಗಿ ಒಂದು ರೆಗ್ಯುಲೇಟ್ ಮಾಡುವಂತಹ ಶಕ್ತಿ ಈ ಪ್ರಾಣಾಯಾಮಕ್ಕಿದೆ ಅಂತ ವಿಜ್ಞಾನಿಗಳು ತಿಳಿಸಿದ್ದಾರೆ. ಇದರ ಜೊತೆಯಲ್ಲಿ ಬ್ರೈನ್ ಡಿರೈವ್ಡ್ ನ್ಯೂರೋಟ್ರೋಪಿಕ್ ಫ್ಯಾಕ್ಟರ್ ಅಂತ ಕೆಲವೊಂದು ಪೆಪ್ಟೈಡ್ಸ್ಗಳಿರುತ್ತೆ, ಅದು ನಮ್ಮ ನರಕೋಶಗಳನ್ನು ತುಂಬ ಚೆನ್ನಾಗಿ ಕಾಪಾಡೋ ಅಂಥದ್ದು. ಇಂಥ ಪೆಪ್ಟೈಡ್ಗಳು ನಮ್ಮ ಮೆದುಳಿನಲ್ಲಿ ಬಿಡುಗಡೆಯಾಗುತ್ತೆ. ಅದರ ಜೊತೆಗೆ ಗಾಮಾ ಅಮೈನೋ ಬ್ಯೂಟ್ರಿಕ್ ಆ್ಯಸಿಡ್ ಅಂತ ಈ ಒಂದು ನ್ಯೂರೋ ಟ್ರಾನ್ಸ್ಮಿಟರ್ ಏನು ಮಾಡುತ್ತೆ ಅಂದರೆ ಇನಿಬಿಟರಿ ನ್ಯೂರೋ ಟ್ರಾನ್ಸ್ಮಿಟರ್. ಈಗ ನಮಗೆ ಏನೋ ಒಂದು ನೋಡಿದ್ದೀವಿ, ಪ್ರತಿಕ್ರಿಯೆ ದೇಹ ನೀಡಬೇಕು, ಆವಾಗ ದೇಹ ಬಹಳ ಸೂಕ್ತವಾಗಿ ಬಹಳ ಕಾಮಾಗಿ ಆ ಒಂದು ಏನು ರಿಯಾಕ್ಷನ್ ಇದೆ ಅದಕ್ಕೆ ಪ್ರತಿಕ್ರಿಯೆ ನೀಡೋಕ್ಕೆ ಕಾರಣ ಆಗಿರೋದು ಗಾಬಾ ಅಂತ. ಗಾಬಾ ಇನಿಬಿಟರಿ, ಶಾಕ್ ಆಗಬಾರ್ದು ನಮಗೆ, ಏನೇ ಆದರೂ ಅದನ್ನು ತಡ್ಕೊಳ್ಳುವ ಶಕ್ತಿ ನೀಡುವುದು ಗಾಬಾ. ಅದೇ ಗ್ಲೂಟಮೇಟ್ ಅನ್ನುವುದು ಎಕ್ಸೈಟೇಷನ್ ಮಾಡೋ ಅಂಥದ್ದು. ಈ ಸಂದರ್ಭದಲ್ಲಿ ಪ್ರಾಣಾಯಾಮ ಮಾಡುವವರಲ್ಲಿ ಗ್ಲೂಟಮೇಟು ಕಮ್ಮಿ ಇರುತ್ತೆ, ಗಾಬದ ಸಂಖ್ಯೆ ಅದರ ಪ್ರಮಾಣ ಜಾಸ್ತಿ ಇರುತ್ತೆ. CREB ಕ್ರೆಬ್ ಅಂತ ಇನ್ನೊಂದು ಪ್ರೋಟೀನು ಬಿಡುಗಡೆಯಾಗುತ್ತೆ, ಆ ಕ್ರೆಬ್ಬು ತುಂಬ ಚೆನ್ನಾಗಿರುತ್ತೆ. NERF ಅನ್ನೋದು ಇನ್ನೊಂದು ಪ್ರೋಟೀನು. ಇವೆಲ್ಲ ಕೆಲವೊಂದು ನಮ್ಮ ಮೆದುಳಿಗೆ ಪೂರಕವಾದ ನ್ಯೂರೋಜೆನೆಸಿಸ್ ಅಂದರೆ ಮೆದುಳು ಬೆಳವಣಿಗೆ ಆಗೋಂಥದ್ದು, ಮೆದುಳು ಆರೋಗ್ಯಕರವಾಗಿರೋಂಥದ್ದು, ಸಿನಾಪ್ಸಿಸ್ಗಳು ಚೆನ್ನಾಗಿ ಫಾರ್ಮ್ ಆಗೋಂಥದ್ದು, ಇದೆಲ್ಲ ಬೇಕಾಗಿರುವಂಥದ್ದು ಕೆಲವು ಜೀನ್ಸ್ಗಳು ಆ್ಯಕ್ಟಿವೇಟ್ ಆದಾಗ ಇದೆಲ್ಲ ಆಗೋದು. ಅದು ಯಾವ ರೀತಿ ಆ್ಯಕ್ಟಿವೇಟ್ ಆಗುತ್ತೆ ಅಂದರೆ ನಮ್ಮ ಉಸಿರಾಟದಲ್ಲಿ ವೇರಿಯೇಷನ್ ಆದಾಗ ದೀರ್ಘವಾದ ಉಸಿರಾಟ ನಾವು ಮಾಡಿದಾಗ ಕೆಲವೊಂದು ಜೀನ್ಸ್ಗಳು ಆ್ಯಕ್ಟಿವೇಟ್ ಆಗುತ್ತೆ. ಅದರಿಂದ ನಮ್ಮ ದೇಹದಲ್ಲಿ ಇಷ್ಟೆಲ್ಲ ಬದಲಾವಣೆಗಳನ್ನು ನಾವು ನೋಡ್ತೀವಿ. ಇದರ ಜೊತೆಯಲ್ಲಿ ದೀರ್ಘವಾದ ಪ್ರಾಣಾಯಾಮದಲ್ಲಿ ಬೇಕಾದಷ್ಟು ವಿಧಗಳಿದೆ. ಎಲ್ಲ ಪ್ರಾಣಾಯಾಮದಿಂದನೂ ಸಹ ನಮ್ಮ ದೇಹಕ್ಕೆ ಆರೋಗ್ಯಕ್ಕೆ ಪೂರಕವಾಗಿಯೇ ಇದೆ. ಅದು ಬೇರೆ ಬೇರೆ ಥರದ ಸಂದರ್ಭದಲ್ಲಿ ಈ ಪ್ರಾಣಾಯಾಮಗಳು ನಮ್ಮ ದೇಹವನ್ನು ಸುಸ್ಥಿರ ಸ್ಥಿತಿಯಲ್ಲಿ ಇಡೋಕ್ಕೆ ಸಹಾಯ ಮಾಡುತ್ತೆ. ಇನ್ನು ಈ ಪ್ರಾಣಾಯಾಮದಿಂದಾಗಿ ನಮ್ಮ ಮೈಟೋಕಾಂಡ್ರಿಯಗಳು ಹೆಚ್ಚು ಉತ್ಪಾದನೆಯಾಗುವಂಥ ರಾಸಾಯನಿಕ ಕ್ರಿಯೆಗಳು ನಡೆಯುತ್ತೆ. ಅದನ್ನು ಮೈಟೋಕಾಂಡ್ರಿಯಲ್ ಬಯೋಜೆನಸಿಸ್ ಅಂತ ಕರಿತೀವಿ. PGC1 alpha ಎನ್ನುವ ಒಂದು ಜೀನು ಬಿಡುಗಡೆಯಾಗುತ್ತೆ. ಅದು ಮೈಟೋಕಾಂಡ್ರಿಯಾವನ್ನು ಹೆಚ್ಚು ಹೆಚ್ಚು ಬಿಡುಗಡೆ ಮಾಡುತ್ತೆ. SIR2 ಅನ್ನುವ ಒಂದು ಜೀನು ಆ್ಯಕ್ಟಿವೇಟ್ ಆಗುತ್ತೆ. ಅದು ಲಾಂಜಿವಿಟಿ ಜೀನು, ನಮ್ಮ ಆಯುಸ್ಸನ್ನು ದೀರ್ಘಾಯುಷ್ಯ ಅಂತ ಮಾಡೋಂಥದ್ದು. ನಮ್ಮ ದೇಹದಲ್ಲಿ ವಿಷಗಳು ಬಿಡುಗಡೆಯಾಗದಿದ್ದ ಹಾಗೆ ಅದನ್ನು ಕಡಿಮೆ ಮಾಡುವಂಥದ್ದು. ಹಾಗಾಗಿ ದೀರ್ಘಾಯುಷ್ಯನ ಹೆಚ್ಚಿಸುವಂಥ SIR2 gene ಆಗಿರ್ಬೋದು. AMPK ಅಂತ ಇನ್ನೊಂದು ಜೀನ್ ಆ್ಯಕ್ಟಿವೇಟ್ ಆಗುತ್ತೆ. ನಮ್ಮ ದೇಹದಲ್ಲಿ ಎನರ್ಜಿಯನ್ನು ಸರಿಯಾಗಿ, ಯಾವ ಎನರ್ಜಿ ದೇಹದಲ್ಲಿ ಶಕ್ತಿ ಇದೆ ಅದು ಸದ್ಬಳಕೆಯಾಗಬೇಕು ಅನ್ನುವ ರೀತಿಯಲ್ಲಿ ಎನರ್ಜಿ ಡಿಸ್ಟ್ರಿಬ್ಯೂಷನ್ ಮಾಡುವಂತಹ ಜೀನ್ ಅದು. ಅದೇ ರೀತಿ ಮೈಟೋಫ್ಯೂಷಿನ್ ಅಂತ ಒಂದು ಜೀನು, ಒಂದು ಗುಂಪಿನ ಜೀನ್ಸ್ಗಳಿದೆ. ಇದು ಸಹ ಮೈಟೋಕಾಂಡ್ರಿಯಾ ಆರೋಗ್ಯವಾಗಿರಬೇಕು, ಮೈಟೋಕಾಂಡ್ರಿಯಾ ಹೆಚ್ಚು ಹೆಚ್ಚು ಬಿಡುಗಡೆಯಾಗಬೇಕು, ಮೈಟೋಕಾಂಡ್ರಿಯಾದಲ್ಲಿ ವಿಷಗಳು ಇಲ್ಲದೇ ಇರುವ ಹಾಗೆ ಮೈಟೋಕಾಂಡ್ರಿಯಾವನ್ನು ನೋಡ್ಕೊಳ್ಳೋದು. ಎಲೆಕ್ಟ್ರಾನ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಅಂತ ಕರಿತೀವಿ ನಾವು ಮೈಟೋಕಾಂಡ್ರಿಯಾದಲ್ಲಿ, ಅದು ಚೆನ್ನಾಗಿ ಆಗುವ ಥರ ನೋಡ್ಕೊಳ್ಳೋ ಅಂಥದ್ದು. ಇದನ್ನೆಲ್ಲ ಮಾಡುವುದು ಈ ಗ್ರೂಪ್ ಆಫ್ ಜೀನ್ಸ್ಗಳೇ. ಹಾಗಾಗಿ ಉಸಿರಾಟ ಆಶ್ಚರ್ಯ ಆಗುತ್ತೆ ನಿಮಗೆ ನಾನು ಹೇಳ್ತಾ ಹೋದರೆ, ಆದರೆ ಇದು ಸತ್ಯ. ಉಸಿರಾಟದಲ್ಲಿ, ಅದು ಪ್ರಾಣಾಯಾಮದಲ್ಲಿ ಉಸಿರನ್ನು ತೆಗೆದುಕೊಳ್ಳೋದು ಬಿಡೋದು ಬೇರೆ ಬೇರೆ ವಿಧಾನದಲ್ಲಿ ನಾವು ಮಾಡಿದಾಗ, ಯಾಕೆಂದರೆ ಬೇರೆ ಬೇರೆ ಥರದ ಪ್ರಾಣಾಯಾಮಗಳನ್ನು ನಾವು ನೋಡ್ತೀವಲ್ಲ, ಆ ಥರ ನಾವು ಮಾಡಿದಂತಹ ಸಂದರ್ಭದಲ್ಲಿ ದೇಹದಲ್ಲಿ ಈ ಥರ ಎಲ್ಲ ರಾಸಾಯನಿಕ ಕ್ರಿಯೆಗಳು ನಡೆದು ನಮ್ಮ ಜೀನ್ಸ್ಗಳನ್ನು ಆ್ಯಕ್ಟಿವೇಟ್ ಮಾಡ್ತಾ ಹೋಗುತ್ತೆ. ಇನ್ನು ನೈಟ್ರಿಕ್ ಆಕ್ಸೈಡ್ ಅನ್ನುವ ಒಂದು ರಾಸಾಯನಿಕ ಈ ಪ್ರಾಣಾಯಾಮ ಮಾಡಿದಂಥ ಸಂದರ್ಭದಲ್ಲಿ ಬಿಡುಗಡೆಯಾಗುತ್ತೆ. ಇದರ ಪ್ರಮುಖವಾದ ಕೆಲಸ ಇನಾಸ್ ಅಂತ ಒಂದು ಜೀನ್ ಇದೆ, ಅದು ಪ್ರಾಣಾಯಾಮ ಮಾಡಿದಾಗ ಆ್ಯಕ್ಟಿವೇಟ್ ಆಗಿ ನೈಟ್ರಿಕ್ ಆಕ್ಸೈಡ್ ಎನ್ನುವ ರಾಸಾಯನಿಕವನ್ನು ಬಿಡುಗಡೆ ಮಾಡುತ್ತೆ. ಈ ರಾಸಾಯನಿಕದ ಪ್ರಮುಖ ಕೆಲಸ ಏನು ಅಂದರೆ ನಮ್ಮ ರಕ್ತನಾಳಗಳನ್ನು ಹಿಗ್ಗಿಸುವಂತಹದ್ದು. ಯಾವಾಗ ರಕ್ತನಾಳಗಳು ಹಿಗ್ಗುತ್ತೆ ಆಗ ನಮಗೆ ಉಸಿರಾಟ ಚೆನ್ನಾಗಿರುತ್ತೆ. ಅದು ಶ್ವಾಸಕೋಶದ್ದಾಗ್ಬೋದು. ಹೃದಯದ ರಕ್ತನಾಳಗಳು ಹಿಗ್ಗಿದಾಗ ರಕ್ತ ಪರಿಚಲನೆ ಸಲೀಸಾಗಿ ನಡೀತಾ ಬರುತ್ತೆ. ಹಾಗಾಗಿ ಪ್ರಾಣಾಯಾಮ ಯಾರು ಮಾಡ್ತಾರೆ ಅವರ ಶ್ವಾಸಕೋಶ ಆಗಿರ್ಬೋದು, ಹೃದಯ ಆಗಿರ್ಬೋದು ತುಂಬ ಚೆನ್ನಾಗಿರುತ್ತೆ. ಹೃದಯದಲ್ಲೂ ಸಹ ಯಾವುದೇ ಬ್ಲಾಕೇಜ್, ಇತ್ತೀಚೆಗೆ ನಮಗೆಲ್ಲ ಗೊತ್ತಿದೆ ಹೃದಯದಲ್ಲಿ ಬಹಳಷ್ಟು ಬ್ಲಾಕೇಜ್ ಆಗಿ ಅವರಿಗೆ ಹೃದಯಾಘಾತ ಆಗಿರುವಂತಹ ಬೇಕಾದಷ್ಟು ಜನಗಳನ್ನು ನಾವು ನೋಡಿದ್ದೀವಿ.
ಯಾರು ಪ್ರಾಣಾಯಾಮವನ್ನು ಸತತವಾಗಿ ಹಲವು ತಿಂಗಳು ಹಲವು ವರ್ಷಗಳ ಕಾಲ ಮಾಡ್ತಾ ಬರ್ತಾರೆ, ಅವರ ದೇಹದಲ್ಲಿ ಈ ಥರದ ಬ್ಲಾಕೇಜ್ ಏನಿದೆ ರಕ್ತನಾಳಗಳ ಒಳಗೆ ಸೇರ್ಕೊಂಡು ಅದನ್ನು ಸಂಪೂರ್ಣವಾಗಿ ಬಂದಿ ಮಾಡಿರೋಂಥದ್ದು, ಅಂಥ ಬ್ಲಾಕೇಜ್ಗಳಿರೋದಿಲ್ಲ. ಅದರ ಬದಲು ರಕ್ತನಾಳಗಳು ಹಿಗ್ಗೋದ್ರಿಂದ ಎಲ್ಲದು ರಕ್ತ ಪರಿಚಲನೆ ತುಂಬ ಚೆನ್ನಾಗಿ ಆಗುವಂಥದ್ದು ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಇದರ ಜೊತೆಗೆ ದೇಹದ ರೋಗ ಪ್ರತಿರೋಧಕ ಶಕ್ತಿ ತುಂಬ ಚೆನ್ನಾಗಿರುತ್ತೆ ಪ್ರಾಣಾಯಾಮ ಮಾಡುವಂಥರಲ್ಲಿ ಅಂತ ವಿಜ್ಞಾನಿಗಳು ತಿಳಿಸಿದ್ದಾರೆ. ಕಾರಣ, ಪ್ರಾಣಾಯಾಮ ಮಾಡಿದಾಗ ನಮ್ಮ ಪ್ರೋ ಇನ್ಫ್ಲಮೇಟರಿ ಸೈಟೋಕೈನ್ಸ್ ಅಂತ ಕೆಲವೊಂದು ರಾಸಾಯನಿಕಗಳು ಇರುತ್ತೆ. ಅಂದರೆ ಅದು ನಮಗೆ ತೊಂದರೆ ಮಾಡುವಂಥದ್ದು, ದೇಹಕ್ಕೆ ಅನಾರೋಗ್ಯ ಉಂಟು ಮಾಡೋ ಅಂಥದ್ದು. ಅಂಥದ್ರಲ್ಲಿ ಪ್ರಮುಖವಾದದ್ದು ಟ್ಯೂಮರ್ ನೆಕ್ರೋಸಿಸ್ ಫ್ಯಾಕ್ಟರ್ ಆಲ್ಫಾ ಅಂತ ಒಂದಿದೆ, IL-6 ಅಂತ ಇದೆ. ಇವುಗಳು ಕಮ್ಮಿಯಾಗಿ ಆ್ಯಂಟಿ ಇನ್ಫ್ಲಮೇಟರಿ ಅಂದರೆ ಉರಿಯೂತ ಆಗದೇ ಇರೋದನ್ನು ಹಾಗೆ ತಡೆಗಟ್ಟುವಂತಹ ಆ್ಯಂಟಿ ಇನ್ಫ್ಲಮೇಟರಿ ಸೈಟೋಕೈನ್ಗಳು IL-10 ಆಗ್ಬೋದು, IL-9 ಆಗ್ಬೋದು, ಈ ಥರದ್ದು ಬೇಕಾದಷ್ಟು ಇದೆ. ಇವುಗಳು ಹೆಚ್ಚಾಗಿ ಬಿಡುಗಡೆಯಾಗೋದ್ರಿಂದ ನಮ್ಮ ರೋಗ ಪ್ರತಿರೋಧಕ ಶಕ್ತಿ ತುಂಬ ಚೆನ್ನಾಗಿರುತ್ತೆ. ದೇಹದಲ್ಲಿ ಇನ್ಫ್ಲಮೇಷನ್ಗಳು ಆಗೋಲ್ಲ, ಅದು ಬಹಳ ಮುಖ್ಯವಾದ ಕಾರಣ, ಅದು ಕಡಿಮೆ ಆಗ್ತಾ ಬರುತ್ತೆ. ಇದರ ಜೊತೆ ಜೊತೆಯಲ್ಲಿ ನಮ್ಮ ವರ್ಣತಂತುಗಳ ತುದಿಯಲ್ಲಿ ಟೀಲೋಮಿಯರ್ಗಳು ಇದೆ. ಈ ಟೀಲೋಮಿಯರ್ಗಳ ಎಷ್ಟು ಆರೋಗ್ಯ ಚೆನ್ನಾಗಿರುತ್ತೆ ಅಷ್ಟು ದೀರ್ಘಾಯುಷ್ಯ ನಮಗೆ ಇರುತ್ತೆ. ಟೀಲೋಮಿಯರ್ಗಳು ಏನಾದರೂ ನಶಿಸಿ ಹೋಗಲು ಆರಂಭ ಆದರೆ ನಮ್ಮ ಆಯಸ್ಸು ಕಮ್ಮಿ ಆಗುತ್ತೆ. ಹಾಗಾಗಿ ನಮ್ಮ ಆಯಸ್ಸು ಚೆನ್ನಾಗಿರಬೇಕು, ಆಯಸ್ಸು ವೃದ್ಧಿ ಆಗಬೇಕು ಅಂತಂದರೆ ಪ್ರಾಣಾಯಾಮ ಅತ್ಯಂತ ಅಗತ್ಯವಾದದ್ದು. ಪ್ರಾಣಾಯಾಮದಿಂದ ದೀರ್ಘಾಯುಷ್ಯಗಳಾಗ್ಬೋದು. ಕಾರಣ ಒಂದು ಇದಕ್ಕೆ ಜ್ವಲಂತ ಜೀವಂತ ಸಾಕ್ಷಿ ಅಂತನ್ನೋದಾದರೆ, ಹಿಮಾಲಯದಲ್ಲಿರುವ ಯೋಗಿಗಳು ಯೋಗ, ಧ್ಯಾನ, ಪ್ರಾಣಾಯಾಮ ಮಾಡಿಕೊಂಡು ನೂರಾರು ವರ್ಷಗಳ ಕಾಲ ಬದುಕಿದ್ದಾರೆ. ಅವರ ವಯಸ್ಸನ್ನು ಕಂಡುಹಿಡಿಯೋದೇ ಕಷ್ಟ. ಅವರ ವಯಸ್ಸು ನಾವು ಯಾವುದು ಅಂದ್ಕೊಂಡಿರ್ತೀವಿ ಅದಕ್ಕಿಂತ ಹೆಚ್ಚು 20-30 ವರ್ಷ ಹೆಚ್ಚಿದ್ರೂ ಸಹ ಅವರು ಯುವಕರಂತೆ ಕಾಣ್ತಾರೆ. ದೇಹ ಒಂದು ಹಿಮದಲ್ಲಿ ಇದ್ದರೂ ಸಹ ಅವರಿಗೆ ಹೃದಯಕ್ಕಾಗಲಿ ಅಥವಾ ಶ್ವಾಸಕೋಶಕ್ಕಾಗಲಿ ಉಸಿರಾಟದ ಯಾವುದೇ ಸಮಸ್ಯೆ ಇರೋದಿಲ್ಲ. ಅದನ್ನು ತಡೆದುಕೊಳ್ಳುವ ಶಕ್ತಿ ಅವ್ರಿಗಿರುತ್ತೆ. ಇದಕ್ಕೆ ಪ್ರಮುಖವಾದ ಕಾರಣ ಯೋಗ, ಧ್ಯಾನ ಮತ್ತು ಪ್ರಾಣಾಯಾಮ. ಮುಖ್ಯವಾಗಿ ಪ್ರಾಣವಾಯುವನ್ನು ಯಾವ ರೀತಿ ತಗಬೇಕು, ಯಾವ ರೀತಿ ಹಿಡಿದಿಟ್ಕೋಬೇಕು, ಯಾವ ರೀತಿ ಬಿಡಬೇಕು ಅನ್ನುವ ಒಂದು ವಿಜ್ಞಾನ ಗೊತ್ತಿರೋದಿಲ್ಲ, ಆದರೆ ಆ ತಂತ್ರ ಅವರಿಗೆ ಗೊತ್ತಿರುತ್ತೆ. ಇದರ ಜೊತೆಯಲ್ಲಿ ಯಾರು ಪ್ರಾಣಾಯಾಮ ಚೆನ್ನಾಗಿ ಮಾಡ್ತಾರೆ ಅವರ ಗಟ್ ಮೈಕ್ರೋಬ್, ನಮ್ಮ ಕರುಳಿನಲ್ಲಿರುವ ಬ್ಯಾಕ್ಟೀರಿಯಾಗಳು ಚೆನ್ನಾಗಿರುತ್ತೆ. ಕಾರಣ, ನಮ್ಮ ಕರುಳಿನಲ್ಲಿ ಎರಡು ಥರದ ಬ್ಯಾಕ್ಟೀರಿಯಾ ಇದೆ. ಒಂದು ನಮ್ಮ ದೇಹಕ್ಕೆ ತೊಂದರೆ ಉಂಟು ಮಾಡುವುದು ಮತ್ತು ಒಂದು ಅನುಕೂಲ ಮಾಡೋ ಅಂಥದ್ದು. ಅನಾನುಕೂಲಕರ ಬ್ಯಾಕ್ಟೀರಿಯಾ, ಅನುಕೂಲಕರ ಬ್ಯಾಕ್ಟೀರಿಯಾ ಎರಡೂ ಇದ್ದೇ, ಎಲ್ಲರಲ್ಲೂ ಇರುತ್ತೆ, ಇದ್ದೇ ಇರುತ್ತದು. ಆದರೆ ಯಾವ ಸಂದರ್ಭದಲ್ಲಿ ಈ ಅನುಕೂಲಕರ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಜಾಸ್ತಿ ಇರುತ್ತೆ ಆವಾಗ ನಾವು ಆರೋಗ್ಯವನ್ನು ಹೊಂದಿರ್ತೀವಿ. ಅನಾನುಕೂಲಕರ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಜಾಸ್ತಿ ಆದಾಗ ನಮಗೆ ಕಾಯಿಲೆ ಬರೋಂಥದ್ದು. ಹಾಗಾಗಿ ಗಟ್ ಬ್ರೈನ್ ಆಕ್ಸಿಸ್ ಅಂತ ಒಂದಿದೆ. ಈ ಅನುಕೂಲಕರ ಬ್ಯಾಕ್ಟೀರಿಯಾಗಳೇ ಸೆರೋಟೋನಿನ್ ಹಾರ್ಮೋನನ್ನು ಬಿಡುಗಡೆ ಮಾಡೋಂಥದ್ದು. ನಾವು ಸೇವಿಸುವ ಆಹಾರದಿಂದ, ಅದರಲ್ಲೂ ಪ್ರೀಬಯಾಟಿಕ್ಸ್ಗಳನ್ನ ಬಳಕೆ ಮಾಡಿಕೊಂಡು, ಈ ಪ್ರೋಬಯಾಟಿಕ್ ಅಂದರೆ ಇವುಗಳೇ, ಈ ಬ್ಯಾಕ್ಟೀರಿಯಾಗಳು ಇವೆಲ್ಲ ಇರುತ್ತಲ್ಲ, ಅದರಲ್ಲಿ ಬೈಫಿಡೋ ಬ್ಯಾಕ್ಟೀರಿಯಾ, ಲ್ಯಾಕ್ಟೋಬ್ಯಾಸಿಲಸ್ ಇವುಗಳು ಪ್ರಮುಖವಾದವು. ಇವುಗಳು ಸೆರೋಟೋನಿನ್ನ ಬಿಡುಗಡೆ ಮಾಡುತ್ತೆ. ಸೆರೋಟೋನಿನ್ನು ಮೆಲಟೋನಿನ್ಗೂ ಒಂದು ಪ್ರಿಕರ್ಸರ್. ಸೆರೋಟೋನಿನ್ ಜಾಸ್ತಿ ಇದ್ದಾಗ ಮೆಲಟೋನಿನ್ ಬಿಡುಗಡೆ ಆಗುವಂತಹದ್ದು. ಹಾಗೆ ಇವೆಲ್ಲ ಒಂದಕ್ಕೊಂದು ಸರಪಳಿ ಥರ. ಹಾಗಾಗಿ ಪ್ರಾಣಾಯಾಮದಿಂದ ನಮ್ಮ ಗಟ್ ಮೈಕ್ರೋಬ್ಸ್ಗಳನ್ನು ಸಹ ನಾವು ಚೆನ್ನಾಗಿ ಕಾಪಾಡ್ಕೋಬಹುದು. ಜೊತೆಯಲ್ಲಿ ನಮ್ಮ ಆಯಸ್ಸು ವರ್ಧನೆ, ನಮ್ಮ ರೋಗ ಪ್ರತಿರೋಧಕ ಶಕ್ತಿ, ನಮ್ಮ ಹಾರ್ಮೋನ್ ಬ್ಯಾಲೆನ್ಸ್ ಬಹಳ ಪ್ರಮುಖವಾಗಿ ಇದೆಲ್ಲ ಆಗೋದ್ರಿಂದ ಎಲ್ಲ ಹಾರ್ಮೋನ್ಗಳ ಪಾತ್ವೇನು ಏನೇನು ಕೆಟ್ಟ ಅಂದರೆ ಹಾಳಾಗಿರುತ್ತೆ ಅದೆಲ್ಲ ಸರಿ ಆಗ್ತಾ ಬರುತ್ತೆ. ಹಾಗಾಗಿ ಕೇವಲ ಉಸಿರಾಟದ ಮುಖಾಂತರವೇ ನಮ್ಮ ದೇಹದಲ್ಲಿ ನಾನಾ ರೀತಿಯ ಬದಲಾವಣೆಗಳನ್ನು ನಾವು ಮಾಡ್ಕೋಬೋದು. ಆದರೆ ಪ್ರಾಣಾಯಾಮ ಮಾಡುವುದಕ್ಕೆ ಮೊದಲು ತಜ್ಞರಿಂದ, ತಿಳುವಳಿಕೆ ಇರುವವರಿಂದ, ಅದರ ಬಗ್ಗೆ ಹೆಚ್ಚು ಅಭ್ಯಾಸ ಮಾಡಿರುವಂತಹ ಗುರುಗಳಿಂದ ಪ್ರಾಣಾಯಾಮವನ್ನು ಕಲಿತು ಮಾಡ್ತಾ ಬಂದರೆ ಹೆಚ್ಚಿನ ಪ್ರಯೋಜನವನ್ನು ನಾವು ಪಡಿತೀವಿ. ಹಾಗಾಗಿ ಪ್ರಾಣಾಯಾಮ ಅನ್ನೋದು ಭಾರತ ಜಗತ್ತಿಗೆ ಕೊಟ್ಟಿರುವ ಒಂದು ಅಮೂಲ್ಯವಾದ ಕೊಡುಗೆ. ಜಗತ್ತಿನಲ್ಲಿರುವ ಇತರ ಎಲ್ಲರೂ ಅದನ್ನ ಬಳಕೆ ಮಾಡ್ಕೊಂತಿದ್ದಾರೆ. ಭಾರತೀಯರಾದ ನಾವು ನಮ್ಮ ಇಲ್ಲಿರುವ ಸಂಪತ್ತಿನ ವೈಜ್ಞಾನಿಕತೆ, ನಮ್ಮ ಒಂದು ಆಚರಣೆಗಳಲ್ಲಿರುವ ವೈಜ್ಞಾನಿಕತೆಯನ್ನು ಅರಿಯದೆ ನಾವು ಅದರಿಂದ ದೂರ ಆಗ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಒತ್ತಡ ನಿರ್ವಹಣೆಯಲ್ಲಿ ಪ್ರಾಣಾಯಾಮ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ಗುರುಗಳಿಂದ ಈ ಪ್ರಾಣಾಯಾಮವನ್ನು ಕಲ್ತ್ಕೊಳ್ಳಿ. ಇದನ್ನು ಮಾಡೋದ್ರಿಂದ ಸಂಪೂರ್ಣ ಆರೋಗ್ಯವನ್ನು ನಾವು ಪಡೆಯಬಹುದು. ನಮಸ್ಕಾರ.